ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಇವತ್ತಿನ ಈ ವಿಷಯ ಒಂದು ಹೊಸ ಅನುಭವ ನಂದಿದು. 2 ವರ್ಷದಿಂದ ಇದನ್ನು ತಿಳ್ಕೊಲಿಕ್ಕೆ ಪ್ರಯತ್ನ ಪಟ್ಟೀನಿ ರೀ. ಅಲ್ಲಿದಿಂದ ಇಲ್ಲಿ ತನಕ ನಾ ಯಾವ ರೀತಿ ಇದ್ರ ಬಗ್ಗೆ ಪ್ರಯೋಗ ಮಾಡೀವಿ, ಮತ್ತು ಅಲ್ಲಿ ಪ್ಲಾಟ್ನಾಗ ರಿಸಲ್ಟ್ ಏನು ಬಂದದ, ಮತ್ತು ಯಾವ ರೀತಿ ಕೆಲಸ ಆಗ್ಯದ, ಮತ್ತು ಯಾವ ಹಂತದಾಗ ಹೊಡಿಬೇಕು, ಮತ್ತು ಇದು ಪ್ಲಾಟಿಗೆ ಗೊನೆ ಸಂಖ್ಯೆ ಜಾಸ್ತಿ ಇದ್ದವರಿಗೆ ಹೆಂಗೆ ಹೊಡಿಬೇಕು, ಮತ್ತು ಕಡಿಮೆ ಇದ್ದವರು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ತಿಳಿದಟ್ಟು ಮಟ್ಟಿಗೆ. ಯಾಕಂತಂದ್ರೆ ನನ್ನ ಹೊರೈಟಿ ಇದ್ದದ್ದು ತಾಮ್ಸನ್ ಐತಿ. ಇದು ಸೋನಾಕ, ಸೂಪರ್ ಸೋನಾಕ, ಮಾಣಿಕ್ ಚಮನ್ ಪ್ಲಾಟ್ಗಳಿಗೆ ಏನದ ಇದು ಯೂಸ್ ಆಗ್ತದೆ. ಇದು ಏನು ಭಾಳ ದೊಡ್ಡದಿಲ್ಲ ರೀ ವಿಷಯ. ESS ಮಷಿನ್ಲೇ ಸ್ಪ್ರೇ ಮಾಡಿದ್ರೆ ಮತ್ತು ನಂಗೆ ಕಾಳಿನ ಸೈಜ್ ಮತ್ತು ಗೊನೆ ಸೈಜ್ ಅಥವಾ ಮಮ್ಮಿ ಒಟ್ಟ ಆಗ್ಬಿಡಂಗಿಲ್ಲ. ಮತ್ತು ಇದ್ರಾಗ ಭಾಳಷ್ಟು ಅದ ರೀ. ಈಗ ನಾವು ಸೋನಾಕ, ಸೂಪರ್ ಸೋನಾಕ, ಮಾಣಿಕ್ ಚಮನ ಇನ್ನು ಯಾವುದೇ ವೆರೈಟಿ ಏನ್ರಿ, ESS, ESS ಏನೇನೋ 108 ಅದಾವೆ. ಉದ್ದ ಕಾಳಿಂದು ಓಪನ್ನಾಗಿ ನಿಮಗೆ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಉದ್ದ ಕಾಳಿನಕ್ಕೆ ಯಾವ ರೀತಿ ನಾವು ESS ಮಾಡಿಸ್ಬೇಕು ಅನ್ನೋದು ಒಂದಿಷ್ಟು ಪ್ಲಾಟ್ಗಳು ಅದಾವೆ ರೀ. ಆ ಪ್ಲಾಟ್ಗಳದಾಗ ಮಾಡಿಸಿರುವಂಥ ಅನುಭವ, ನಾವೇನು ಸ್ಪ್ರೇ ಮಾಡಿಸಿವಲ್ಲ, ಅದು ಯಾವ ರೀತಿ ಅಲ್ಲಿ ನಮ್ಗೆ ಅನುಭವ ಸಿಕ್ಕದ, ನಾವು ಮಾಡ್ಕೊಂಡಿರುವಂಥ ಕಾಂಬಿನೇಷನ್ ಔಷಧಗಳು ಏನದ ಅವ್ರಿಗೆ ಹೇಳಿವಲ್ಲ, ಅಲ್ಲಿ ಸ್ಪ್ರೇ ಮಾಡೋದ್ ಬಳಕ ಯಾವ ರೀತಿ ರಿಸಲ್ಟ್ ಬಂದದ, ಮತ್ತು ಅದನ್ನು ಮುಂದೆ ಲಾಸ್ಟಿನ ತನಕ ಇದಿಲ್ಲೇ ESS ಮಾಡ್ಕೊಂಡು ಕಾಳು ಸೈಜ್ ಮಾಡ್ಕೊಂಡು ಕೂತ್ರಲ್ಲ, ಮುಂದೆ ದಂಡಿ ತನಕ ಮುಂದುವರ್ಸ್ಬೇಕಾಗ್ತದೆ. ಅದಕ್ಕೆ ಬೇಕಾದಂಥ ಫುಡ್ ಕೊಡಬೇಕಾಗ್ತದೆ. ಯಾಕಂತಂದ್ರೆ ESS ಮಷಿನ್ದಿಂದ ಭಾಳಷ್ಟು ರೈತರು ಮಾಡಿಸಿರ್ತೀರಿ, ಅದರನ್ನು ಅನುಭವ ನಿಮಗೆ ಗೊತ್ತಿರ್ತದೆ. ಬಟ್ ಇದು ನನಗೆ ಹೊಸದು. ನಾ 2 ವರ್ಷದಿಂದ ಇದ್ರ ಬಗ್ಗೆ ಸ್ಟಡಿ ಮಾಡಾಕತ್ತೀನಿ ರೀ. ಮಾಡಿ ಒಂದು ಫೈನಲ್ ಹಂತಕ್ಕೆ ಬಂದು ಒಂದು ಯಾವ ರೀತಿ ನನಗೆ ಇದ್ರೊಳಗೆ ಅನುಭವ ಆಗ್ಯದ ಮತ್ತು ಔಷಧ ಕಾಂಬಿನೇಷನ್ ಯಾವ ರೀತಿ ಮಾಡ್ಕೊಂಡೇನು ಅನ್ನೋದು ಈ ವಿಡಿಯೋದಾಗ ನಿಮಗೆ ತಿಳಿಸ್ಕೊಂತ ಹೋಗ್ತೀನಿ ರೀ. ಮಾಣಿಕ್ ಶಾಮನ್ ಮತ್ತು ಸೋನಾಕ, ಸೂಪರ್ ಸೋನಾಕ ಆಗಲಿ, ESS, ESS ಏನೇನೋ ಭಾಳಷ್ಟು ಅದಾವೆ ರೀ ಇವು ಇದ್ರಾಗ ವೆರೈಟಿಗಳು. ಅದಕ್ಕೆ ನಿಮ್ಗೆ ಇನ್ನಾಗ ಹೇಳಿನಲ್ರಿ, ಉದ್ದ ಕಾಳಿಂದಕ್ಕೆ ಉದ್ದ ಕಾಳು ಅಂತ ಹೇಳಿನಲ್ರಿ. ಆ ರೀತಿ ಈಗ ಉದ್ದ ಕಾಳೆ ಅಂತ ಮಾತಾಡ್ಕೊಂತ ಹೋಗ್ಬಿಡಾಮ್ರಿ. ನಮ್ಮ ತಲ್ಯಾಗ ಅದೇ ಅದ, ನಾವು ಉದ್ದ ಕಾಳೆ ಅನ್ನೋರು. ಈಗ ನೋಡ್ರಿ, ಉದ್ದ ಕಾಳಿನ ಪ್ಲಾಟ್ಗಳಿಗೆ ESS ಯಾವ ರೀತಿ ಮಾಡ್ಬೇಕು ಅನ್ನೋದು ಈ ವಿಡಿಯೋದಾಗ ನಿಮಗೆ ಕೊಡ್ತೀನಿ ರೀ. ಈಗ ಉದ್ದ ಕಾಳಂದ್ರೆ ವಿಶೇಷವಾಗಿ ESS ಮಾಡ್ಬೇಕಂದ್ರೆ ನಾವು ಭಾಳ ಪ್ಲ್ಯಾನ್ ಹಾಕ್ಕೊಂಡು ಏನು ಮಾಡ್ದೇವ್ರಿ, ಕರೆಕ್ಟ್ 48 ದಿನ ಹಿಡ್ಕೊಂಡು ESS ಯಾವ ಟೇಜ್ನಾಗ ಮಾಡ್ಕೋಬೇಕು ಅನ್ನೋದೇನದ, 48 ದಿನ ಹಿಡ್ಕೊಂಡು 54 ದಿನ ಲಾಸ್ಟ್ ರೀ ನಮ್ಮ ಲೆಕ್ಕ. ಗೊನೆ ಜಾಸ್ತಿ ಉದ್ದ ಹಿಗ್ಗಿತ್ತಂದ್ರೆ 52, 53, 54 ದಿನಕ್ಕೆ ಹೋಗ್ಬೋದು ರೀ. ಮತ್ತು ಗೊನೆ ಇನ್ನೂ ಒಂದು ಸ್ವಲ್ಪ ನಮಗೆ ಸೈಜ್ ಬೇಕಾಗ್ಯದ, ಮತ್ತು ಕಾಳು ಜಾಸ್ತಿ ಫಿಟ್ ಆಗ್ಯಾವ ಅಂಥವ್ರು ಏನದ ನಾವು 50 ದಿನದ ಒಳಗೆ ನಾವು ESS ಮಾಡ್ಕೊಂಡೇವು ಅಂದ್ರೆ ಭಾಳ ಕರೆಕ್ಟ್ ಆತದ. ಯಾಕಂದ್ರೆ ನಾವು ಮಾಡ್ಸೀವಿ ರೀ, ಉದ್ದ ಗೊನೆ ಹಿಗ್ಗದವ್ರಿಗೆ ಮಾಡ್ಸೀವಿ, ಕಿರದಕ್ಕೆ ಗೊನೆ ಇದ್ದವ್ರಿಗೂ ಮಾಡಿಸೀವಿ. ಇದು ಫಸ್ಟ್ ಕ್ಲಾಸಾಗಿ ರಿಸಲ್ಟ್ ಬಂದವ್ರಿ. ಈಗೆಲ್ಲ 60 ದಿವಸ, 65 ದಿವಸ, 57 ದಿವಸ, ಹಿಂಗೆ ವಿಶೇಷವಾಗಿ 57ರಿಂದ 62 ದಿವ್ಸಿನ ಕಾಲಾವಧಿ ಒಳಗೆ ನಮ್ಮ ಪ್ಲಾಟ್ಗಳು ಅದಾವ್ರಿ. ಯಾಕಂತಂದ್ರೆ ಸೆಪ್ಟೆಂಬರ್ ಎಂಡಿನ ತನಕ ಮಳೆ ಆಗ್ಯದ, ಸೆಪ್ಟೆಂಬರ್ ಮುಗ್ಯಾನ ಈ ಕಡೆ ಚಾಟ್ನಿ ಆಗಿಬಿಟ್ಟಾವ. ಫಸ್ಟ್ ಅವರೇ ಚಾಟ್ನಿ ಮಾಡ್ಕೊಂಡ್ರೆ ನಮ್ಮ ರೈತರು. ಅವು ಏನಾಗ್ಯದ ಎಲ್ಲ ಈಗ 60 ದಿವ್ಸನ ಆಸ್ಪಾಸ್ ಒಳಗೆ ಅದಾರ. ಅಂಥ ಪ್ಲಾಟ್ಗಳಿಗೆಲ್ಲ ನಾವು ESS ಮಷಿನ್ದಿಂದ ಸ್ಪ್ರೇ ಮಾಡ್ಸೀವ್ರಿ. ಈಗ ನಾವು ಇನ್ನೊಂದು ವಿಷಯ ಫಸ್ಟಿಗೆ ಹೇಳ್ತೀನಿ ರೀ, ಪ್ಲಾಟ್ನಾಗ ಗೊನಿ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ಈ ಪ್ಲಾಟ್ಗಳಿಗೆ ಸ್ವಲ್ಪ ಮುಂದಿನ ವರ್ಷ ಗೊನಿ ಸಂಖ್ಯೆ ಕಡಿಮೆ ಬರ್ತದ ನೋಡ್ಕೊಂಡಿವ್ರಿ. ಹೋದ ವರ್ಷ ESS ಮಾಡಿಸಿ ಲೋಡ್ ಇದ್ದ ಪ್ಲಾಟ್ಗಳಿಗೆ ESS ಮಾಡಿಸಿ ಈ ವರ್ಷ ಬಂದೀವ್ರಿ, ಸ್ವಲ್ಪ ಪರ್ಸೆಂಟೇಜ್ನಾಗ ಗೊನಿ ಸಂಖ್ಯೆ ಕಡಿಮೆ ಬಂದದ. ಯಾಕಂತಂದ್ರೆ ಇದು ಈ ವರ್ಷ ಒಂದು ಸ್ವಲ್ಪ ವಾತಾವರಣ ಒಂದು ಜರ ಡಿಫ್ರೆಂಟ್ ಅದ, ಹಂಗಾಗಿ ಗೊನಿ ಸಂಖ್ಯೆ ಕಡಿಮೆ ಬಂದಿರಬೇಕು ಅಂತ ಒಂದು ಅನ್ನಿಸ್ತದ. ಕೆಲವೊಬ್ರು ರೈತರು ಹೇಳ್ತಾರೆ, ನಾವು ನಮ್ಮ ಸ್ವತಃ ಅವರಲ್ಲೇ ಮಷಿನ್ ಇದ್ದವ್ರೆ ಹೇಳ್ತಾರೆ, ಅವ್ರೇನಾದ ESS ಒಂದು ವರ್ಷ ಮಾಡಿದ್ರೆ ಮತ್ತೊಂದು ವರ್ಷ ಮಾಡಬಾರ್ದು, ನೆಕ್ಸ್ಟ್ ವರ್ಷಕ್ಕೆ ಗೊನಿ ಸಂಖ್ಯೆ ಕಡಿಮೆ ಬರ್ತದೆ ರೀ, ಯಾವುದೇ ಹೊರೈಟಿ ಇರಲಿ ಸಂಖ್ಯೆ ಕಡಿಮೆ ಬರ್ತದೆ ಅಂದು ಇದ್ರ ಬಗ್ಗೆ ನಾವು ತಿಳ್ಕೊಂಡು ಭಾಳಷ್ಟು ಪ್ಲಾಟ್ಗಳಿಗೆ ತಿರ್ಗ್ಯಾಡಿ ನೋಡೀನಿ ರೀ ನಾ. ಆದ್ರೆ ಇದ್ರ ಎಫೆಕ್ಟ್ ಒಂದು ಸ್ವಲ್ಪ ಇದ್ದದ್ದೇ. ಆದ್ರೆ ಈ ವರ್ಷ ಅನಿವಾರ್ಯ ಆಗಿಬಿಟ್ಟದ ನಮ್ಗೆ. ಯಾಕಂತಂದ್ರೆ ಅವಕಾಶಕ್ಕೆ ಇದು ಆಕಾಶಕ್ಕಿಂತ ಅವಕಾಶ ದೊಡ್ಡದತ್ತ ನಮ್ಗೆ. ಈಗ 4-5 ವರ್ಷದ ಹಿಂದೆ ಯಾವ್ದು ಪರಿಸ್ಥಿತಿ ಐತಿ ನಮ್ದು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತದ. 100 ರೂಪಾಯಿ, 70-80 ರೂಪಾಯಿ KG ಮನುಗೆ ಕೊಟ್ಟು ಬಂದೀವಿ. ಈಗ ಸದ್ಯಕ್ಕೆ ಕರಿ ಮೇಲೆ 200, 200ರಿಂದ 300 ರೂಪಾಯಿ ಮಾರಾಗತ್ತದ. ಮತ್ತು ಅದು ಚಲೋ ಕ್ವಾಲಿಟಿ ಬಿಡ್ರಿ, ಅದು 400, 500 ಮಾರಾಗತ್ತದ. ಅದಕ್ಕೆ ಈ ಅವಕಾಶ ನಾವು ತಪ್ಪಿಸ್ಕೋಬಾರ್ದಾಗ್ಯದ. ಅದಕ್ಕೆ ಏನದ ನಾವು ESS ಮಾಡಿಸೋದ್ರಿಂದ ಲಾಭ ಅದ ಅಂತ ನನಗೆ ಅನ್ಸಕತ್ತದ ರೀ ಈ ಸಾರಿ. ಮತ್ತು ರೇಟ್ ಕಡಿಮೆ ಇತ್ತಂದ್ರೆ, ಸ್ವಲ್ಪ ಜಾಸ್ತಿ ಲೋಡ್ ಇತ್ತಂದ್ರೆ ಅಂಥವ್ರು ಏನದ ಬಿಡ್ಲಿಕ್ಕೆ ನಡೀತಿತ್ತು. ಈ ವರ್ಷ ಅವನ್ ಅನಿವಾರ್ಯ ಅದ, ಅದೇ ಹೇಳ್ದಲ್ರಿ ನಿಮ್ಗೆ, ಆಕಾಶಕ್ಕಿಂತ ಅವಕಾಶ ದೊಡ್ಡದ ಅಂತೇಳಿ. ಅದಕ್ಕೇನದ ನಾವು ESS ಒಂದು ಸ್ವಲ್ಪ ಅಂತ ಹೇಳಿ ನಾವು ರೈತರಿಗೆ ಮಾಡ್ಸೀವಿ ರೀ, ಫಸ್ಟ್ ಕ್ಲಾಸ್ ರಿಸಲ್ಟ್ ಬಂದದ. ಮತ್ತು ಇನ್ನೊಂದು ಹೇಳ್ತೀನಿ ರೀ ನಿಮ್ಗೆ, ನಮ್ಮ ಪ್ಲಾಟ್ ಅಂತರೂ ಎಂಗಲ್ ಅಂತರೂ ತಲೆಯಾಗ 8-9 ಫೂಟ, 8 ಫೂಟ, 9 ಫೂಟ, ಆಮೇಲೆ ಇದಕ್ಕೆ 7 ಫೂಟ್ನು ತಲೆಯಾಗ ಅಗಲಿರುವಂಥ ಎಂಗಲ್ಗಳು ಅದಾವ.
ನಾವು ಕಡ್ಡಿಗಂತೂ ವಿಶೇಷವಾಗಿ ಯಾವ ರೈತರಿಗೂ ಆಗಲ್ಲ ರೀ ಇದು, ನಮ್ಗಷ್ಟೇ ಅನ್ಬೇಡ್ರಿ, ಯಾವ ರೈತರಿಗೂ ಆಗಲ್ಲ. ನಾವು ಗಿಡದಿಂದ ಗಿಡಕ್ಕೆ 5 ಫೂಟ್ ಇದ್ದ ಗಿಡಗಳಿಗೆ ಏನದ 20 ಕಡ್ಡಿ ಕಾಯಿ ಅಂತಿರ್ತೀವಿ. ಆಮೇಲೆ ಅಟ್ಟೆ ಕಾಯ್ದ್ರೆ ನಮಗೊಂದು ಕಡ್ಡಿಗೆ 4 ಗೊನೆ ಇಟ್ಕೊಂಡೆ, ಇದು 2 ಗೊನೆ ಇಟ್ಕೊಂಡೇವು ಅಂದ್ರೆ 40-80 ಗೊನೆ ಆಗ್ತದೆ. ನಾವು ESS ಮಾಡಿದ್ರು ಪ್ರಾಬ್ಲಮ್ ಇಲ್ಲ, ನಾವು ನಾರ್ಮಲ್ GA ಮಾಡಿದ್ರು ಪ್ರಾಬ್ಲಮ್ ಇಲ್ಲ. ನಾವು ಒಂದೊಂದು ಗೊನಿನ ಒಂದೊಂದು ಅಥವಾ ಅರ್ಧ KG ಹಿಡ್ಕೊಂಡು ಪೌಣ KG 1 KG ತನೂ ಹೋಗಬಹುದು. ಈ ರೀತಿ ಮಾಡ್ಕೊಳಕ್ಕೆ ಬರ್ತದೆ. ಆಮೇಲೆ ಕೊಳಿ ರೋಗನಾಗ ಸಮಸ್ಯೆ ಆಗಂಗಿಲ್ಲ, ಮತ್ತು ಕಾಳು ಸೈಜ್ನಾಗ ಸಮಸ್ಯೆ ಆಗಂಗಿಲ್ಲ, ಮಮ್ಮಿ ಒಳಗೆ ಸಮಸ್ಯೆ ಆಗಂಗಿಲ್ಲ ಅಂತ ಎಷ್ಟೆಲ್ಲ ನಾವು ರೈತ್ರಿಗೆ ಹೇಳ್ತೀವಿ ರೀ. ಆದ್ರೆ ನಮ್ಮ ಪ್ಲಾಟ್ನಾಗ ಬಂದು ನೋಡಿದ್ರೆ ನಮ್ಮಲ್ಲಿ 30 ಕಡ್ಡಿ ಅದಾವೆ ರೀ, ಒಂದೇ ಸೈಡ್ ಅದಾವೆ. ಹಂಗೆ ಯಾರಿಗೆ ಆಗಂಗಿಲ್ಲ. ನಾವೇನದ ಒಂದು ಕಡ್ಡಿಗೆ 2ರಿಂದ 3 ಗೊನೆ ಇಟ್ಕೊಂಡು 100-120 ಗೊನೆ ಒಂದು ಗಿಡಕ್ಕೆ ಇಟ್ಕೊಂಡೇವಂದ್ರೆ ಅಂಥ ಪ್ಲಾಟ್ಗಳಿಗೆ ಏನದ ESS ಏನು ಮಾಡಿಸ್ಕೋಬೇಕಂದ್ರೆ ಜಾಸ್ತಿ ಕಾಳು ಉದುರಿ ಹೋಗಿತ್ತಂದ್ರೆ 50% ಕಾಳು ಉದುರಿ ಹೋಗಿತ್ತಂದ್ರೆ, ಇದು ನಾ ಹೇಳೋದು ಮಾಣಿಕ್ ಶಮನ, ಸೋನಾಕ, ಸೂಪರ್ ಸೋನಾಕ, ESS, ESS ಏನೇನೋ ಅದಾವಲ್ಲ ರೀ, ಉದ್ದ ಕಾಳಿನ ಅಂಥ ಪ್ಲಾಟಿನ ವಿಷಯ ಮಾತಾಡಕತ್ತೀನಿ ರೀ. ಈಗ ಜಾಸ್ತಿ 50% ಕಾಳು ಹೋಗಿ 50% ಗೊನೆ ಒಳಗೆ ಕಾಳು ಉಳ್ದಿತ್ತಂದ್ರೆ ಅಂಥ ಪ್ಲಾಟ್ನಾಗ ಏನದ ನಾವು ಏನದ ಕಂಪಲ್ಸರಿ 2 ಸರ್ತಿ ESS ಮಾಡ್ಕೊಂಡು ಭಾಳ ಬೆಟ್ರ್ ರೀ. ಯಾಕಂತಂದ್ರೆ ಕಾಳು ಸೈಜ್ ತೊಗೊಂಬಂದೇವಂದ್ರೆ ಅತಿ ಸೈಜ್ನು ತೊಗೊಳ್ಲಿಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಅಲ್ಲಿ ಮುಂದೆ ಕಾಳು ಏನದ ನೀರ್ಗಾಳಾಗಿ ಶುಗರ್ ಬರಲಾರ್ದೆ ಇರೋಕ್ಕೂ ಸಾಧ್ಯ ಅದ. ಅದಕ್ಕೇನದ ನಾವು ಎರಡು ಥರನೂ ಬ್ಯಾಲೆನ್ಸ್ ಮಾಡಬೇಕು. ಎರಡನೇ ಥರನೂ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಒಂದು ESSದಿಂದ ಇನ್ನೊಂದು ESS 10ರಿಂದ 15 ದಿನ ಡಿಫ್ರೆಂಟ್ ಇಡ್ಬೇಕಾಗ್ತದೆ, ಅಂತರ ಇಡ್ಬೇಕಾಗ್ತದೆ ರೀ. ಅಂತರ ಇಟ್ಟೇವಂದ್ರೆ ನಮಗೇನದ ಈ ಕಡೆ ಮುಂದೆ ಶುಗರು ಬರ್ತದೆ, ಕಲರು ಬರ್ತದೆ ರೀ, ಮತ್ತು ಕರೆಕ್ಟಾಗಿ ಕ್ವಾಲಿಟಿನೂ ಬರೋಕ್ಕೆ ಸಾಧ್ಯ ಅದ. ಇದು ಏನದ 50% ಉದುರಿರ್ಬೇಕು, 70-80 ಗೊನೆ ಇರಬೇಕು, ಅಂಥವ್ರಿಗೆ ಮಾತ್ರ 2 ಸಾರಿ ರೀ ಇದು ESS. ಮತ್ತು ಇಲ್ಲ 100-120 ಗೊನೆ ಅದಾವ. ಮತ್ತು ಇನ್ನೊಂದು ಈ ವೆರೈಟಿಗಳಿಗೆ ಗೊನೆ ಬಿಡ್ತಂದ್ರೆ ಆನ್ ಲಿಮಿಟ್ ರೀ, ಒಟ್ಟು ಎಷ್ಟು ಕುಳಿ ಚಿಗಿತ್ ಬಂದಿರ್ತಲ್ಲ ಒಟ್ಟಿಗೂ ಗೊನೆ ಇರ್ತದೆ. ಮತ್ತೇನದ ಗೊನೆ ಕರಗೋದು ಓಟ್ ಕರಗಿ ಹೋಗ್ತಿರ್ತದೆ ರೀ ವಾತಾವರಣ ಸುಮಾರು ಇತ್ತಂದ್ರೆ. ಮತ್ತು ವಾತಾವರಣ ಫ್ಲವರಿಂಗ್ ಟೈಮ್ದಾಗ ಸ್ವಲ್ಪ ವಾತಾವರಣ ಸುಮಾರು ಇತ್ತಂದ್ರೆ ಒಟ್ಟು ಗಿಡ ಗಿಡನೂ ಖುಲ್ಲಾ ಆಗ್ತಿರ್ತದೆ. ಹಾಗಾಗಿ ನಾವೇನದ ಇದಕ್ಕೆ ಭಾಳ ಬ್ಯಾಲೆನ್ಸ್ದಾಗ ತರಬೇಕಾಗ್ತದೆ ರೀ. ಒಂದು ವೇಳೆಗೆ ಎಲ್ಲ ಬ್ಯಾಲೆನ್ಸ್ನಾಗ ತೊಗೊಂಡು ಬಂದೇವಂದ್ರೆ 2 ಎಕರೆ ಥಾಮ್ಸನ್ ಪ್ಲಾಟಿಗೆ ಅದು 1 ಎಕರೆ ಹಣೆಯಂಗಿಲ್ಲ, ಅಟ್ಟು ರೊಕ್ಕ ಆಗಿಬಿಡ್ತದೆ. ಯಾಕಂತಂದ್ರೆ ಅದು ವೆರೈಟಿನೇ ಆ ರೀತಿ ಅದ. ಹಾಗಾಗಿ ಏನದ ನಾವು ಇದಕ್ಕೆ ಹೇಳ್ದೆ ಅಲ್ರಿ, 50% ಉದುರಿತ್ತಂದ್ರೆ 2 ಸಾರಿ ESS ಮಾಡ್ಕೋಬೋದು ರೀ. ಆದ್ರೆ ಅದಕ್ಕೆ 12ರಿಂದ 15 ದಿವಸ ಅಂತರ ಇರಬೇಕು. ಇದು ಒಂದು ನಿಮ್ಗೆ ಕರೆಕ್ಟ್ ಹೇಳ್ತೀನಿ ರೀ. ಇಲ್ಲ ಅಂದ್ರೆ ಮುಂದಿಂದ ಏನದ ಭಾಳ ಮುಂದೆ ತಪ್ಕೊಂತ ಹೋಗ್ಬಿಡ್ತದೆ. ಅದಕ್ಕೇನಾಗ್ತದ, ಮನೆಗೆ ಮೆಷಿನ್ ಅದ, ಬಾಜು ತೋಟದವ್ರದ್ದು ಮಷಿನ್ ಅದ ತಂದು ಕಂಟಿನ್ಯೂ ಹೊಡ್ಯಾಕೆ ಹೋಗ್ಬೇಡ್ರಿ, ಸಮಸ್ಯೆ ಆಗ್ತದೆ. ಕೆಲವೊಬ್ರು ಆಗಿರ್ತಾವೆ, ನೆಕ್ಸ್ಟ್ ವರ್ಷ ಗೊನೆ ಸಂಖ್ಯೆ ಕಡಿಮೆ ಬಂದಿರ್ತಾವೆ. ನಾವೆಲ್ಲ ಹೋದ ವರ್ಷ ಹೊಡೆದೀವಿ ಅದಕ್ಕೇನಾಗ್ತದೆ ಅಂತ ನೀವು ಅನ್ಬೋದು ರೀ. ಆದರೂ ನಾವು ಪ್ರತಿ ವರ್ಷ ಟನ್ನೇಜ್ ಬರಬೇಕು. ರೇಟ್ ಇದ್ದಾಕ್ರೆ ಟನ್ನೇಜ್ ಇದ್ದಿತ್ತಿಲ್ಲ ಅಂದ್ರೆ ಮಾಡೋರೇನು, ಆಮೇಲೆ ರೇಟ್ ಕಡಿಮೆ ಇದ್ದಾಕ್ರೆ ಟನ್ನೇಜ್ ಬತ್ತಂದ್ರೆ ಮಾಡೋರೇನು. ಅದಕ್ಕೆ ರೇಟ್ ಇದ್ದಾಕ್ರು ಅಷ್ಟೇ ಇರಬೇಕು, ರೇಟ್ ಇಲ್ಲಾರ್ದಕ್ರು ನಮ್ಮಲ್ಲಿ ಟನ್ನೇಜ್ ಬರ್ಬೇಕು ರೀ. 1 ಎಕರೆಗೆ ಟನ್ನೇಜ್ ಆ ರೀತಿ ಬತ್ತಂದ್ರೆ ನಮ್ಗೆ ಯಾವುದೇ ರೀತಿಯಾದಂಥ ಈ ಸಮಸ್ಯೆ ಒಂದು ಕಾಡಂಗಿಲ್ಲ. ಮತ್ತು ಇನ್ನೊಂದು ನಮ್ಗೆ ಈ ನೈಟ್ ಅಂತಲೇ ಹೇಳ್ದಲ್ಲ ರೀ, 7 ಫೂಟ 8 ಫೂಟ 9 ಫೂಟಿನ ಎಂಗಲ್ಗಳು ಇರ್ತಾವೆ. ಅವು ಏನದ ಒಳಗಿನ ಹೊಟ್ಟೆನ ಗೊನಿ ಏನದ ಎಲ್ಲ ಈ ಟೈಮ್ದಾಗ ಬಗಟ್ ಮಾಡಿ ESS ಮಾಡ್ಬೇಕಂದ್ರೆ ನಾವೇನದ ನಾರ್ಮಲ್ 1 ಗ್ರಾಮ್ ಹಾಕಿ ಒಂದು ಸೆಟ್ಟಿಂಗ್ ಜಿಯಾ ತೊಗೊಂಡಿರ್ತೀವಿ. ಯಾಕಂತಂದ್ರೆ ನಾವು ಗೊನೆ 70-80 ಗೊನೆ ಇತ್ತಂದ್ರೆ ಲೋಡೇ ರೀ ಇದು ESSಗೆ. ಮತ್ತು ಥಾಮ್ಸನ್ ಪ್ಲಾಟ್ಗಳಿಗೆ ಏನದ 60-70 ಗೊನೆ ಇದ್ದು ಅಂದ್ರೆ ವಿಶೇಷವಾಗಿ ನಾವು ತೊಗೊಳ್ಳೇಬಾರ್ದು ರೀ. ಇದು ಯಾವುದು ESS ಮಷಿನ್ಲೆ ಸ್ಪ್ರೇ ತೊಗೋಬಾರ್ದು ರೀ. ಯಾಕಂದ್ರೆ ನೆಕ್ಸ್ಟ್ ವರ್ಷ ಕಂಪಲ್ಸರಿ ಗೊನಿನೇ ಬಿಡಂಗಿಲ್ಲ, ಸಂಖ್ಯೆ ಭಾಳ ಕಮ್ಮಿ ಬಿಡ್ತದೆ. ಇನ್ನೂ ಭಾಳ ಪರೀಕ್ಷೆ ಮಾಡಿ ನೋಡೀನಿ ರೀ ನಾ ಇದ್ರ ಬಗ್ಗೆ. ಮಿನಿಮಮ್ ಒಂದು 200-300 ಪ್ಲಾಟ್ ನೋಡಿರ್ಬೇಕು ರೀ ನಾ ಈ ನಮ್ಮ ಥಾಮ್ಸನ್ ಪ್ಲಾಟ್ಗಳು. ಅಂಥವು ಸಮಸ್ಯೆ ಆಟೋಮೆಟಿಕ್ ಆಗ್ಯದ ಅಂತಂದು ರೈತರೇ ಹೇಳ್ತಾರೆ. ಅದಕ್ಕೆ ಆ ಸಮಸ್ಯೆ ಬೇಡ. ಅದಕ್ಕೊಂದು ಅದಕ್ಕೂ ESS ಯಾವ ರೀತಿ ಮಾಡಬೇಕು, ಗೊನೆ ಸಂಖ್ಯೆ ಯಾವ ರೀತಿ ಇರಬೇಕು, ಕಾಳು ಫಿಟ್ ಆದಾಕ್ರ ಮಾಡಬೇಕು, ಲೂಸ್ ಇದ್ದಾಕ್ರ ಮಾಡಬೇಕು, ಅದನ್ನು ಒಂದು ವಿಡಿಯೋ ಹೇಳ್ತೀನಿ ರೀ. ಸ್ವಲ್ಪ ವಿಡಿಯೋ ದೊಡ್ಡದಾಗ್ತದ್ರಿ ಅಣ್ಣ, ಯಾಕಂತಂದ್ರೆ ವಿಷಯ ಭಾಳ ಅದ. ಕಂಪಲ್ಸರಿ ಲಾಸ್ಟಿನ ತನಕ ನೋಡ್ಕೊಂತ ಹೋರಿ. ವಿಷಯ ಅರ್ಥ ಆಯ್ತಂದ್ರೆ ನಿಮಗೂ ತಿಳಿತದ, ನೀವು 4 ಜನರಿಗೆ ಹೇಳ್ಬೋದು ರೀ. ಏನದ ಇದರಿಂದ ಎಲ್ಲರೂ ಉಪಯೋಗ ತಕ್ಕೊಳಮ್, ಉಪಯೋಗ ತಕ್ಕೊಂಡು ಒಟ್ಟ ಫೇಲ್ ಆಗ್ಲಾರಂಗೆ ದ್ರಾಕ್ಷಿ ಬೆಳಮಂತ್ರಿ. ಈಗ ಸದ್ಯಕ್ಕೆ ನೋಡ್ರಿ, ನಾ 50% ಉದುರದ ಪ್ಲಾಟ್ಗಳಿಗೆ 2 ಸಾರಿ ESS ಮಾಡ್ಕೋಬೋದು ಅಂತ ಹೇಳಿದೆ ರೀ. ಈಗ ನಮ್ಮದು ಗೊನೆ 40ರಿಂದ 60 70 ಗೊನೆ ಅದಾವ, ಮತ್ತು ಕಾಳಂತರೂ ನಮ್ಮ ಉದುರಿಲ್ಲ. ನಾವು ಎಷ್ಟು ಸಾರಿ ESS ಮಾಡ್ಕೋಬೋದು ರೀ ಅಂತ ನೀವು ಕೇಳ್ಬೋದು. 2 ಸಾರಿ ಮಾಡ್ಕೋರಿ. 60ರಿಂದ 70, 20 30 ಇದ್ದರೂ 2 ಸಾರಿ ಮಾಡ್ಕೋರಿ. ಮತ್ತು 60-70 ಗೊನೆ ಇದ್ದರೂ 2 ಸಾರಿ ಮಾಡ್ಕೋರಿ, ಯಾವುದೇ ಪ್ರಾಬ್ಲಮ್ ಇಲ್ಲ. ಮತ್ತು ಅದಕ್ಕೆ ನಾ ಹೇಳಿನಲ್ರಿ, ಅಂತ್ರ ಇಟ್ಕೋಬೋದು. ಮತ್ತು ಈ ಜಾಸ್ತಿ ಗೊನೆ ಇರ್ತಾವಲ್ರಿ, 100, 150, 120, 130, 80ರ ನಂತರ ಇದ್ದವರು ಒಂದೇ ಸಾರಿ ಮಾಡ್ಕೊಂಡ್ರೆ ಬೆಟ್ರ್ ಅನ್ನಿಸ್ತದೆ ರೀ. ಅಂಥವ್ರು ಏನಾದ 52 ದಿನ ಹಿಡ್ಕೊಂಡು 57 ದಿನ ತನಕ ತಗೋರಿ, ನಡೀತದೆ. ಮತ್ತು ಗೊನೆ ಫಿಟ್ ಇದ್ದು ಅಂದ್ರೆ ಅವರು ಜಲ್ದಿನೂ ತೊಗೋಬೋದು ರೀ, 50 ದಿನದ ಒಳಗೆ ತೊಗೋಬೋದು. ಯಾಕಂದ್ರೆ ಗೊನೆ ದೇಟ್ ಹಿಗ್ಗಿ ಕಾಳು ಸೈಜ್ ಆಗ್ತದೆ ರೀ. ಗೊನೆ ದೇಟ್ ಹಿಗ್ತಂದ್ರೆ ಅವು ಫಿಟ್ ಇದ್ದ ಗೊನೆ ಏನಾಗ್ತದೆ, ಅವು ದೇಟ್ ಹಿಗ್ಗೋದ್ರಿಂದ ನಮ್ಮ ಕಾಳು ಸೈಜ್ ಆದರೂ ದಕ್ಕಿಸ್ಕೊಂತದ, ಗ್ಯಾಪ್ ಜಾಗ ಸಿಗ್ತದಲ್ಲ ರೀ. ಹಂಗಾಗಿ ಅದು ಅಂಥವ್ರು ಒಳಗೆ ತೊಗೋಬೋದು ರೀ 50 ದಿನದ ಒಳಗೆ. ಇಲ್ಲ ನಂದು ಕರೆಕ್ಟ್ ಥಿನ್ನಿಂಗ್ ಆಗೈತಿ, ಮತ್ತೇನದ ನಾವು ಕರೆಕ್ಟ್ ತಿನ್ನಂಗಾಗ್ಯದ. ನಾವೇನಿಲ್ಲ, ನಾವು ಬರೇ ಓನ್ಲಿ ಕಾಳು ಸೈಜ ಚೆಂದಾಗಿ ಒಂದು ಲೆವೆಲ್ ಕಾಳು ಬಂದ್ರೆ ಸಾಕು ಅನ್ನೋರು ಏನದ 50 ದಿನದ ಒಳಗೆ, 55 ದಿನದ ಒಳಗೆ ಹೊರಗೆ ತಗೋರಿ, ಕರೆಕ್ಟ್ ರಿಸಲ್ಟ್ ಬರ್ತದೆ. ಮತ್ತು ಇನ್ನೊಂದು ಹೇಳ್ತೀನಿ ರೀ ನಿಮ್ಗೆ, ಈ 20, 30, 40 ಗುಣಿ ಇರ್ತಾವಲ್ಲ ರೀ, ಅವರಾದರೂ 2 ಸಾರಿ ತಗೋರಿ. ಅವ್ರದ್ದು ಏನು ಮಾಡಿದ್ರು ಏನದ ಕಾಳು ಉದುರೇ ಹೋಗಿರಲ್ಲ. ಅದು ಗಿಡಕ್ಕೆ ಅಷ್ಟು ಕಾಳು ಬೇಕಾಗಿರ್ತದೆ, ತನ್ನ ಶಕ್ತಿ ಮೀರಿ ಕಾಳನ್ನು ಏನದ ಸೆಟ್ ಮಾಡ್ಕೊಂಡಿರ್ತದೆ. ಯಾಕಂದ್ರೆ ಶಕ್ತಿನೇ ಜಾಸ್ತಿ ಇರ್ತದೆ, ಕಾಳು ಕಡಿಮೆ ಇರ್ತದೆ, ಎಲ್ಲ ಕನ್ನ ಆಹಾರ ಕವರ್ ಮಾಡ್ಕೊಳ್ಳುವಂಥ ಶಕ್ತಿ ಇರ್ತದೆ. ಇನ್ನೊಂದು ಹೇಳ್ತೀನಿ ರೀ, ಒಂದು ತಪ್ಪಲ್ಕ ವಿಷಯ ನೋಡ್ರೆ ಇದು ಭಾಳ ಇಂಪಾರ್ಟೆಂಟ್ ಅದ. ಒಂದು ತಪ್ಪಲ್ಕ 5ರಿಂದ 10 ಕಾಳು ಮ್ಯಾನೇಜ್ ಮಾಡಿ ಅದಕ್ಕೆ ಆಹಾರ ಸಪ್ಲೈ ಮಾಡುವಂಥ ಒಂದು ಶಕ್ತಿ ಇರ್ತದೆ ರೀ. ಯಾವ್ದು ರೀ? ನಮ್ಮ ದ್ರಾಕ್ಷಿ ತಪ್ಪಲ್ಕ್ ರೀ. ಮತ್ತು ಅಗಲ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ಅದು 10-12 ಕಾಳನ್ನು ಬದುಕಿಸ್ಕೋತದೆ ರೀ. ಆಮೇಲೆ ಅಟೇ ಇಟ್ಟೇ ಇತ್ತಂದ್ರೆ 4-5 ಕಾಳನ್ನು ದಕ್ಕಿಸ್ಕೊಂತದ. ಮತ್ತು ನಮ್ಮದು ಪ್ಲಾಟ್ ಜಾಸ್ತಿ ಉದ್ರಾಕತ್ತು ಜಾಸ್ತಿ ಉದ್ರಾಕತ್ತು ಅಂತ ನಾವು ಅಂತಿರ್ತೀವಿ. ಅಲ್ಲಿ ತಪ್ಪಲ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ಎಂಥ ಹೊಟ್ಟೆಯಾಗ ಹೋಗಿ ಕತ್ತಲೆಯಾಗಿರ್ಲಿ ಗೊನಿ ಉದ್ರಂಗಿಲ್ಲ. ಅದಕ್ಕೆ ತಪ್ಪಲೆಲ್ಲ ಆಹಾರ ಅಲ್ಲಿದಿಂದ ಅಲ್ಲಿಗೆ ಒದಗಿಸ್ತಿರ್ತದೆ. ಬಟ್ ಇದಕ್ಕೇನದ ಇಟ್ಟು ಚೆಂದಾಗಿ ನಾವು ತಿಳ್ಕೊಬೇಕಾಗ್ತದೆ. ವಿಷಯ ಭಾಳ ಇರ್ತದೆ, ಎಲ್ಲನೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ ರೀ. ಒಂದೊಂದು ಸಮಸ್ಯೆ ಬಂದಾಗ ಹೇಳ್ತಿರ್ತೀವಿ. ಈಗ ಸದ್ಯಕ್ಕೆ ನಾವು ಏನದ ಇದಕ್ಕಾದರೂ ನಾವು ESS ಮಾಡ್ಕೋಬೇಕಂದ್ರೆ ಫಸ್ಟಿಗೆ 1 ಗ್ರಾಮ್ ಹಾಕಿ GA ತೊಗೊಂಡು ಕೆಲವೊಂದು ಟಾನಿಕ್ ಹಾಕ್ಕೊಂಡು 1 ಗ್ರಾಮ್ GA ತೊಗೊಂಡು ಸಿಂಪಲ್ ಸ್ಪ್ರೇ ಇದೊಂದು ಸೆಟ್ಟಿಂಗ್ ಮಾಡ್ಕೊಂಡು ಬಿಡೋದ್ರಿ. ಬಿಟ್ಟು ಏನದ ವಿಶೇಷವಾಗಿ ESS ಮಾಡಿಸ್ಕೋಬೇಕಂತಂದ್ರೆ 48 ದಿನ ಹಿಡ್ಕೊಂಡು 56, 57 ದಿನ ತನಕ ಹೋಗ್ಬೋದು ರೀ, ಹೋಗ್ಬೋದು. ಮತ್ತು ಇದ್ರದ್ದು ಬಗ್ಗೆ ಯಾಕೆ ನಾವು ದಿನ ಆಯ್ಕೆ ಮಾಡ್ಕೊಳ್ಳೋದು ನೋಡ್ರಿ, ನೀವು ತಿಳ್ಕೊ ದಿನ ಭಾಳ ಇಂಪಾರ್ಟೆಂಟ್ ರೀ. ಮತ್ತು ಇದಕ್ಕೆ ನಾ ಹೇಳಾಕತ್ತೀನಲ್ಲ, ದಿನ ಭಾಳ ಇಂಪಾರ್ಟೆಂಟ್. ನಮ್ಮ ಪಿಟ್ಟು ಗೊನೆ ಇದ್ರೆ ಅದೊಂದು ದಿನ ಬೇರೆನೇ, ಕರೆಕ್ಟ್ ಇತ್ತಂದ್ರೆ ಅದಕ್ಕೊಂದು ದಿನ ಬೇರೆನೇ, ಜಾಸ್ತಿ ಲೋಡ್ ಇತ್ತಂದ್ರೆ ಅದಕ್ಕೊಂದು ದಿನ ಬೇರೆನೇ ಇರ್ತದೆ. ಎಲ್ಲ ವಿಷಯ ಇಟ್ಟತನ ಹೇಳೀನಿ ರೀ. ಈಗ ಸೀದಾ ಏನದ ನಾ ಔಷಧ ಕಾಂಬಿನೇಷನ್ ಯಾವ ರೀತಿ ಮಾಡ್ಕೊಂಡೀವಿ ಅನ್ನೋದ್ರ ಬಗ್ಗೆ ನಾ ಈ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ ರೀ. ಭಾಳ ಸಿಂಪಲ್ ಅದ ರೀ. ಔಷಧ ಟಾಕಿ ಅಂತೂ 40 ಲೀಟ್ರ್ 60 ಲೀಟ್ರ್ ಹಿಂಗೆ ಏನೇನೋ ಅದಾವು. ನಾ ಅಂತೂ ಮಷಿನ್ದವ್ರಿಗೆ ಕೇಳಿಲ್ಲ, ನೋಡೀನಿ ಬರೀ. ಆದ್ರೆ ಏನದ ನಾ 40 ಲೀಟ್ರ್ ನೀರಿನ ಪ್ರಮಾಣ ಹೇಳ್ತೀನಿ ರೀ. ಅದು ಮಾಣಿಕ್ ಶಮನ ಪ್ಲಾಟ ಅಥವಾ ಅವೆಲ್ಲ ಅದಾವಲ್ಲ ರೀ ಉದ್ದ ಕಾಳಿನ, ಅವಕ್ಕೆ ಯಾವ ರೀತಿ ನಾ ಮಾಡ್ಸೀನಿ ಈ ಸಾರಿ, ಸಕ್ಸಸ್ ಯಾವ ರೀತಿ ಆಗ್ಯದ ಅನ್ನೋದ್ರ ಬಗ್ಗೆ ನಾವೇನದ ಈ ವಿಡಿಯೋದಾಗ ನಿಮ್ಗೆ ಔಷಧ ಬಗ್ಗೆ ಹೇಳ್ತೀನಿ ರೀ. 40 ಲೀಟ್ರ್ ನೀರಿಗೆ ಏನು ಮಾಡೀನಿ ರೀ, ವಿನಿನ್ ಹಾಕೊಂಡೀನಿ ರೀ. ಯೂರಿಯಾ ಫಾಸ್ಫೇಟ್ ಹಾಕ್ಸಿಲ್ಲ ರೀ, ಹಾಕೂ ಇಲ್ಲ ರೈತರಿಗೆ ಹಾಕ್ಸೇ ಇಲ್ಲ ನಾವಿದು. ಇದು ವಿನಿನ್ ಏನದ ಅಟ್ ನೀರಿಗೆ ಏನದ 40 ಲೀಟ್ರ್ ನೀರಿಗೆ ಅರ್ಧ ಲೀಟ್ರ್ ವಿನಿನ್ ಹಾಕಿಸಿ ಕಲಸಿಬಿಟ್ಟಿವಿ. ಕಲಿಸಿ ಒಂದು 10 ಮಿನಿಟ ಗ್ಯಾಪ್ ಕೊಟ್ಟಿವಿ. ಯಾಕಂದ್ರೆ ಇನ್ನೊಂದು ವಿಷಯ ಹೇಳ್ತೀನಿ ರೀ ಇಲ್ಲೇ, ನೀವು ರಾತ್ರಿ 9 ಗಂಟೆ ಹಿಡಿದು 1 ಗಂಟೆ ಲಾಸ್ಟ್, ಮುಂದೆ ಹೊಡ್ಯಾಕೆ ಹೋಗ್ಬ್ಯಾಡ್ರಿ. ಮುಂದೆ ಯಾಕಂದ್ರೆ ಇಬ್ಬನಿ ಬೀಳಕ್ಕೆ ಸ್ಟಾರ್ಟ್ ಮಾಡ್ತದೆ ರೀ 3 ಗಂಟೆ ಹಿಡ್ಕೊಂಡು. ಕೆಲವೊಮ್ಮೆ ಏನದ ಜಲ್ದಿನೇ ಬೀಳಕ್ಕೆ ಸ್ಟಾರ್ಟ್ ಮಾಡಿರ್ತದೆ ರೀ. ಆ ಇಬ್ಬನಿ ಇಲ್ಲಾರ ಬೀಳುತ್ತಿತ್ತಂದ್ರೆ 1 ಗಂಟೆ ಒಳಗೆ ನೀವು ESS ಮಾಡ್ಕೊಂಡ್ರೆ ನಿಮಗೆ ಕರೆಕ್ಟ್ ರಿಸಲ್ಟ್ ಬರ್ತದೆ ರೀ. ಇಲ್ಲಾಂದ್ರೆ ಆ ಇಬ್ಬನಿ ನೀರು ಮತ್ತು ನಾವು ESS ಮಾಡೋದು ಔಷಧ ನೀರು ಎರಡೂ ಕೂಡಿ ಶೋರ್ ಹೋಗಿಬಿಡ್ತದೆ, ರಿಸಲ್ಟ್ ಕಡಿಮೆ ಆಗಲ್ಲ ಇಲ್ಲರಿ. ಮತ್ತು ನೀವು ಇನ್ನೊಂದು ಕೇಳ್ಬಹುದು, ನಮ್ಮ ಕೈಗೆ ನೀರು ಹತ್ತಿದ್ರೆ ಹಸಿ ಆಗೋದೇ ಇಲ್ಲ, ಮತ್ತು ಅದು ಒಂದು ಸ್ವಲ್ಪ ನಮಗೆ ಕೆಲಸ ಮಾಡ್ತದೆ, ಹಂಗೆ ತಪ್ಪಲ ಮೇಲೆ ಕೂತಂದ್ರೆ ಕೆಲಸ ಹೆಂಗೆ ಮಾಡಲ್ಲ ಅಂತೀರಿ, ತೊಯ್ಯೋದೆಲ್ಲ ಅಂತ ನೀವು ಅನ್ಬೋದು ರೀ. ನೋಡಿರಿ, ವಾತಾವರಣ ಮುಂದೆ ಯಾರು ನಾವು ನೀವೆಲ್ಲರೂ ಸಣ್ಣವ್ರೆ, ಅದು ಯಾವ ಟೈಮ್ದಾಗ ಏನು ಮಾಡ್ತದೋ ತಿಳಿಯಲ್ಕೆ ಬರೋಂಗಿಲ್ಲ. ಹಾಗಾಗಿ ಏನದ 1 ಗಂಟೆ ತನಕ ESS ಮಾಡ್ಕೋರಿ, ಕರೆಕ್ಟ್ ಆಗ್ತದೆ. ನಿಮಗೆ ಇಟ್ಟ ತನಕ ಹೇಳಿದೆ ರೀ ನಾ 40 ಲೀಟ್ರ್ ನೀರಿಗೆ ಅರ್ಧ ಲೀಟ್ರ್ ವಿನಿನ್ ಹಾಕ್ಕೊಂಡು ಒಂದು 5-10 ನಿಮಿಷ ಕಲಿಸಿಟ್ಕೊಂಡು ಆಮೇಲೆ ನಾವು ಟಾಕ್ಯಾಗ ಹಾಕ್ಕೊಂಡು ಬಳಿಕ GS ಅಲ್ವಂಟ ಏನದ ಇಲ್ಲಿ ನಾವು GA ಏನದ 50 ದಿನದ ಒಳಗೆ ತೊಗೊಂಡ್ರೆ 30 ಗ್ರಾಮ್ ರೀ 40 ಲೀಟ್ರ್ ನೀರಿಗೆ. 50 ದಿನದ ಮ್ಯಾಲೆ ತೊಗೊಂಡ್ರೆ ಅಂದ್ರೆ ನಾವೇನದ 35 ಗ್ರಾಮ್ ತನೂ ಹೋಗ್ಬೋದು ರೀ. 40 ಗ್ರಾಮ್ನು ಹಾಕ್ತಾರೆ, ಬಟ್ ಬೇಡ, 30 ಗ್ರಾಮ್ ಹಾಕೊಳ್ಳೋದು. ನಮಗೆ ಜಾಸ್ತಿ GA ಆಯ್ತಂದ್ರೆ ಶುಗರ್ ಬರೋಂಗಿಲ್ಲ, ಅದನ್ನೂ ಒಂದು ಸಮಸ್ಯೆ ಆಗ್ತದೆ ರೀ. ಇದು ಜಾಸ್ತಿ ಗೊನೆ ಇದ್ದವ್ರಿಗೆ ಶುಗರೇ ಬರೋಂಗಿಲ್ಲ ರೀ. ಅದು ಕಮ್ಮಿ ಗೊನೆ ಇದ್ದವ್ರಿಗೆ ಏನೋ ಗಿಡ ಮ್ಯಾನೇಜ್ ಮಾಡ್ಕೊಂಡು ಸುದ್ದಿ ಮಾಡಿಬಿಡ್ತದೆ. ಅದಕ್ಕೆ ಅಂಥವ್ರು ಅದನ್ನು ಒಂದು ಸ್ವಲ್ಪ ಲಕ್ಷ್ಯ ಇರ್ಬೇಕು ರೀ ನಮ್ಮದು. ಇದು GS ಅಲ್ವಂಟ್ ಏನದ GA ಹೇಳಿದೆ ರೀ ನಾ ಒಂದು 30 ಗ್ರಾಮ್ ತೊಗೊಳಮ್ರಿ 50 ದಿನದ ಒಳಗಿತ್ತಂದ್ರೆ. GS ಅಲ್ವಂಟ್ ಏನದ ಒಂದು 500 ml ಅದಾಗ ಇವು 30 ಗ್ರಾಮ್ ಎಲ್ಲನೂ ಕಲಿಸಿ ಏನದ ನಾವು ಇದಕ್ಕೂ ನಾ ಹೇಳಿದೆ ಅಲ್ರಿ, ಒಂದು 10 ನಿಮಿಷ ಇದನ್ನು ಸಪ್ರೇಟಾಗಿ ಇಡ್ಬೇಕು ರೀ, ಅದನ್ನು ಸಪ್ರೇಟಾಗಿ ಇಡ್ಬೇಕು ರೀ. ಅವ್ರು ಬರ್ನ ಮುಂದಿನ ಬಾಡಿಗೆ ಸಲುವಾಗಿ ಓಟ್ ಮಾಡ್ತಿರ್ತಾರೆ, ಬಟ್ ನಾವು ಇಲ್ಲಿ ನಮ್ಮಲ್ಲಿ ಸಾಕಾಗಷ್ಟು ಬ್ಯಾರಲ್ಗಳು ಇರ್ತಾವಲ್ಲ ರೀ, 30-40 ಒಂದು ಬಕೆಟ್ನಾಗ ಇಡ್ಬೋದು ನಾವು. ಅದಕ್ಕೆ ಅದನ್ನು ಟ್ಯಾಕ್ಟ್ರ್ ಬತ್ತಲೋ ಪಟ್ ಪಟ್ ಹಾಕಿಬಿಡೋದು ರೀ. ಅವು ಒಂದು ಒಂದು ಕರ್ಗಿಸಿ ಹಾಕ್ಕೊಳ್ಳೋದ್ರಾಗ ಏನದ ಏನಾಗ್ಬಿಡ್ತದೆ ರೀ, ಚೆಂದಾಗಿ ಸೈಜ್ ಇದು ಏನದ ವರ್ಕ್ ಆಗಕ್ಕೆ ಚಾಲೂ ಮಾಡ್ತದೆ ನಮ್ಗೆ. ಇನ್ನೊಂದು ಏನದ ನಾವಿಲ್ಲಿ ಡೈಮೋರ್ ಕಂಬೈನ್ ಹಾಕೋಬೇಕು ರೀ. ಇದು 100 ಲೀಟ್ರ್ ನೀರಿಗೆ ಏನದ ಅರ್ಧ, ಇದು 100 ಲೀಟ್ರ್ ಅಂತೀನಿ ನೋಡಿರಿ, ಯಾಕಂದ್ರೆ ನಾನು 100 ಲೀಟ್ರ್ ನೀರಿಂದ ಎಕ್ಸ್ಪ್ಲೇನ್ ಮಾಡ್ತಿರ್ತೀನಲ್ಲ, ಹಾಗಾಗಿ 40 ಲೀಟ್ರ್ ನೀರಿಗೆ ಏನದ ಡೈಮೋರ್ ಕಂಬೈನ 500 ml ಹಾಕೋಬೋದು. ಇಟ್ಟು ಹಾಕ್ಕೊಂಡು ಮತ್ತು ಸೂಪರ್ ಎಲಾಂಟ ಅದು 1 ಲೀಟ್ರ್ ಹಾಕೊಳ್ಳಮ್ರಿ. ಅಚುವ ಇದು 100 ml ಹಾಕೊಳ್ಳಮ್ಮಿ. ಮತ್ತು ಲಿಕ್ವಿಡ್ ಜಿಂಕ್ ಹಾಕೊಳ್ಳೋರು ಇದ್ರಂದ್ರೆ ಜಿಂಕ ಲಿಕ್ವಿಡ್ ಪ್ರಮಾಣದಾಗ ಹಾಕೋರಿ. ಜಿಂಕ ಹಾಕೊಳ್ಳೋದಾಯ್ತಂದ್ರೆ ಏನದ ಅರ್ಧ ಲೀಟ್ರ್ ಹಾಕೊಳ್ಳೋದು. ಇಲ್ಲಪ್ಪ ಜಿಂಕ್ ಬೇಡ ಅಂತಂದ್ರೆ ನಾವು ಚಿಲಟೆಡ್ ಕ್ಯಾಲ್ಸಿಯಮ್ ಹಾಕೋತೀನಿ, ಇದು ಲಿಕ್ವಿಡ್ ಕ್ಯಾಲ್ಸಿಯಮ್ ಹಾಕೋತೀನಿ ಅಂದ್ರೆ ಲಿಕ್ವಿಡ್ ಕ್ಯಾಲ್ಸಿಯಮ್ನು ಹಾಕೋಬೋದು. ಎರಡು ಥರ ಒಂದು ರೀ, ಮತ್ತು ಎರಡೂ ಹಾಕ್ತೀನಿ ಅಂದ್ರೆ ನಡೆಯಂಗಿಲ್ಲ, ಎರಡೂ ಕೂಡ ಜಗಳ ಆಡ್ತಾವೆ ರೀ, ಕಾರ್ಚಿಂಗ್ ಆಗ್ತದೆ, ಸೈಡ್ ಎಫೆಕ್ಟ್ ತೋರಿಸ್ತದೆ. ಮತ್ತು ಇದು ಅಲ್ಲದೆ ಇನ್ನೊಂದು IAA, ಇದು GA ಥರ, ಇದು 6B ಥರ ಅದನ್ನು ಬರ್ತದೆ ರೀ. ಇದೇನದ GS ಸಾಲ್ವಂಟ್ನಾಗ ಕರಗ್ತದೆ. ಇದು 40 ಲೀಟ್ರ್ ನೀರಿಗೆ ಏನದ 5 ಗ್ರಾಮ 100 ml ಒಳಗೆ ಕರಗಿಸ್ಕೊಂಡು ಹಾಕಿಬಿಡಮ್ರಿ. ಯಾಕಂತಂದ್ರೆ ಅದಕ್ಕೆ ಸಾಲ್ವಂಟ್ ಸಪ್ರೇಟ್ ಬರೋಂಗಿಲ್ಲ. ಹಾಗಾಗಿ ಏನದ ನಾವು GS ಸಾಲ್ವಂಟ್ನಾಗೆ ಕರಗಿಸ್ಕೊಂಡು ಹಾಕಿ ಏನದ ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆವು ಅಂದ್ರೆ ಫಸ್ಟ್ ಕ್ಲಾಸಾಗಿ ರಿಸಲ್ಟ್ ಬರ್ತದೆ. ಇಲ್ಲಿ ನಿಮ್ಗೊಂದು 4-5 ಫೋಟೋ ಹಾಕ್ತೀನಿ ರೀ, ನಿಮ್ಗೆ ಪ್ಲಾಸ್ಟಿಕ್ ತೋರಿಸ್ತೀನಿ ಯಾವ ರೀತಿ ರಿಸಲ್ಟ್ ಬಂದದ ಮತ್ತು ಇದು ಎಷ್ಟು ನಮ್ಗೆ ಚಂದ ಅನುಕೂಲ ಆಗ್ಯದ. ಮತ್ತು ಇದು ಯಾಕಂದ್ರೆ ಈ ವಿಡಿಯೋ ನೋಡಿದ್ರೆ ನಾ ಯಾರ್ಯಾರಿಗೆ ಹೊಡ್ಸೀನಿ ಅನ್ನೋರು ನಿಮ್ಗೆ ಗೊತ್ತೇ ಆಗಿರ್ತದೆ. ಮತ್ತು ಇದು ರಿಸಲ್ಟ್ ಫಸ್ಟ್ ಕ್ಲಾಸ್ ಬರೋಕ್ಕೆ ಸಾಧ್ಯ ಅದ. ಮತ್ತು ಇನ್ನೊಂದು ರೀ, ಒಟ್ಟು ಹೊಟ್ಟೆನ ಗೊನಿ ಔಷಧಿ ಸಿಡಿಯಪ್ಪಲೆ ಕಡ್ಡಿನ ಬಿಡಿಸಿ ಕಟ್ಕೋರಿ. ಜಾಸ್ತಿ ಗಡಿಚಿತ್ತು ಅಂದ್ರೆ ಗೊನಿ ಇಲ್ಲಾರ ಕಡ್ಡಿನ ಮುರಿದು ತೆಗಿರಿ, ಏನೂ ಆಗಂಗಿಲ್ಲ. ಬಟ್ ಅದು ನಾವು 1 ಗ್ರಾಮಿಲ್ಲ ಸೆಟ್ಟಿಂಗ್ ಜಿಯ ಮಾಡ್ಕೊಂತಂದೆಲ್ರಿ, ಆ ಸೆಟ್ಟಿಂಗ್ ಜಿಯ ಆದ ಬಳಿಕ ನಾವು ಕೈ ಹಾಕ್ರಿ. ಅದಕ್ಕೆ ಮೊದಲು ಕೈ ಹಾಕ್ತೀನಂದ್ರೆ ಜಾಸ್ತಿ ಡ್ರಾಪಿಂಗ್ ಆಗೋ ಚಾನ್ಸಸ್ ಇರ್ತದೆ. ಆ ಸೆಟ್ಟಿಂಗ್ ಜಿಯ ಆದ ಬಳಿಕ ಇದು ಮಾಡ್ಕೊಂಡು ನಾವು ಮುಂದೆ ಜಿಯ ಮಾಡ್ಕೊಂಡು ಬಿಡ್ರಿ, ಫಸ್ಟ್ ಕ್ಲಾಸ್ ರಿಸಲ್ಟ್ ಬರ್ತದೆ. ಇನ್ನೊಂದು ಡ್ರಿಪ್ನಾಗ ಹೇಳೋದು ಮರಿತಾರೆ ನಾ. ಇಲ್ಲಿ ತನಕ ಬರೀ ಮ್ಯಾಲಿಂದು ಮತ್ತು ಎಷ್ಟು ಗೊನಿ ಇರಬೇಕು, ಹೆಂಗೆ ಇರಬೇಕು, ಯಾವ ಟೇಜ್ನಾಗ ಮಾಡ್ಕೋಬೇಕು ಅನ್ನೋದೇ ಹೇಳಿದಾರೆ ನಾ ಇಲ್ಲಿ ತನಕ. ಮತ್ತು ಈಗ ಡ್ರಿಪ್ನಾಗ ಏನು ಮಾಡ್ಕೋಬೇಕು ರೀ, ನಾವು ಮ್ಯಾಗ್ನೀಷಿಯಮ್ ಸಲ್ಫೇಟ್ ಎಕರೆಕ 10 ಕಿಲೋವ ಮತ್ತು 0-52-34 ಎಕರೆಕ 6ರಿಂದ 7 ಕಿಲೋವ ಇದು ಕೊಟ್ಕೋಬೋದು ರೀ. ಇಲ್ಲಪ್ಪ ಅಂತ ಅಂದ್ರೆ ಕ್ಯಾಲ್ಶಿಯಮ್ ನೈಟ್ರೇಟ್, ಯಾಕಂತಂದ್ರೆ ಗೊನಿನೂ ಹಿಗ್ತಿರ್ತದೆ ರೀ, ಕಾಳು ಹಿಗ್ತಿರ್ತದೆ ಮತ್ತು ಕಾಳು ಉದ್ದ ಆಗ್ಬೇಕಾಗಿರ್ತದೆ. ಅದಕ್ಕೆ ಕ್ಯಾಲ್ಶಿಯಮ್ ನೈಟ್ರೇಟ್ ಎಕರೆಗೆ 6ರಿಂದ 8 kgನೂ ಕೊಟ್ಟರು ನಡೀತದೆ. ಕೊಟ್ಟು ನಾವು ಡ್ರಿಪ್ನಾಗ ಕೊಟ್ಟೇವಂದ್ರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗಲಾರ್ದೆ ಭಾಳ ಚಂದಾಗಿ ಫಸ್ಟ್ ಕ್ಲಾಸಾಗಿ ರಿಸಲ್ಟ್ ಬರ್ತದೆ. ಮರುದಿವ್ಸ ಏನದ ಇದ್ರಾಗ ಇನ್ನೊಂದು ವಿಷಯ ಕೇಳ್ಬೋದು ರೀ ನೀವು, ಇದ್ರಾಗ ಯಾವ್ದಾರೆ ಬುರಿ ಔಷಧ ಹಾಕೋಬೋದು ಅಂಥೇಳಿ. ಇಲ್ಲ, ಇದ್ರಾಗ ಕೂಡ್ತದ, ಬಟ್ ಅದನ್ನು ಕೆಲಸ ಇದನ್ನು ಕೆಲಸ ಬೇರೆ ಬೇರೆ ಆಗ್ತದೆ. ಬಟ್ ಮರುದಿವ್ಸ ಒಂದು ದಿನ ಗ್ಯಾಪ್ ಕೊಡ್ರಿ. ಗ್ಯಾಪ್ ಕೊಟ್ಟು ಏನದ, ಅಥವಾ ನೀವು ಹೊಡಿತಿದ್ದೀರ ಅಂದ್ರೆ ಅವತ್ತು ಸಂಜೆಳಗೆ ಮರುದಿವ್ಸ ನಾವು ನೈಟ್ ಜೇ ಮಾಡಿರ್ತೀವಿ, ಮರುದಿವ್ಸ ಏನದ ಸಂಜೆಳಗ ಬುರಿ ಬದ್ದಲ್ದಾಗ ನೀವು ಯಾವ್ದಾರು ತೊಗೊಬೋದು, ಲೋನಾ ತೊಗೊಬೋದು, ಅಕರೇಶೋ ತೊಗೋಬೋದು, ಮೆರಿವನ್ ತೊಗೋಬೋದು, ಬಾವಿಸ್ಟನ್ನ ಮತ್ತು ಸಿಸ್ಟಮ್ ತೊಗೋಬೋದು. ಇನ್ನೂ ಬುರಿಗೆ ತಕ್ಕಂತೆ ಭಾಳಷ್ಟು ಔಷಧಗಳದಾವೆ. ಯಾವ್ದಾರ ಒಂದು ಹೊಡ್ಕೊಂಡು ಫಸ್ಟ್ ಜಿ ಅವತ್ತು ಇವತ್ತು ಮಷಿನ್ ಬರ್ತದಂದ್ರೆ ಅವತ್ತು ನೀರು ಕೊಟ್ಟಿರಬೇಕು, ಮರುದಿವ್ಸ ನೀರು ಕೊಟ್ಟಿರ್ಬೇಕು. ನೆಕ್ಸ್ಟ್ 2 ದಿವ್ಸನಾಗ ಮುಂದೆ 2 ಔಷಧ ಬರ್ತಾವ್ರಿ. ಅದಕ್ಕೆ ಆ ಔಷಧ ಹೊಡ್ಕೊಂಡು ನಾವು ಹರಿನೀರೇ ಕೊಟ್ಬಿಡ್ಬೇಕು ರೀ. ನೀವು ಯಾವ ರೀತಿ ಕಾಳು ಕೇಳಿರ್ತೀರಿ, ಹೆಂಗೆ ಸೈನಿಂಗ್ ಕೇಳಿರ್ತೀರಿ, ಕೆಲವೊಂದಾಗ ಬ್ಯಾನರ್ಗಳ್ದಾಗ ಗೊನಿ ಚಿತ್ರ ಹಾಕಿರ್ತಾರಲ್ಲ, ಅದಕ್ಕೆ ಅಲ್ಟಿಮೇಟಾಗಿ ಗೊನಿ ಸೈಜ್ ಅಷ್ಟು ಸ್ಮೂತಾಗಿ ಪ್ಲಾಟ್ನಾಗ ಬಂದ್ರೆ ನಮ್ಮ ಹಸುವ ನೀರಡಿಕೆ ಎಲ್ಲನೂ ಹೋಗಿರಬೇಕು. ಆ ರೀತಿ ನಮ್ಮ ಪ್ಲಾಟ್ ಕಾಣಿಸ್ತದೆ. ಈ ರೀತಿ ಸಾಕಷ್ಟು ಪ್ಲಾಟ್ಗಳಿಗೆ ಆಲ್ರೆಡಿ ಮಾಡಿಸಿವ್ರಿ. ಈಗ ಫಸ್ಟ್ ಕ್ಲಾಸ್ ರಿಸಲ್ಟ್ ಬಂದದ. ಇದೊಂದು ಹೊಸ ಅನುಭವ ಏನದ, ನಂದು ಹೊಸ ಅನುಭವ ನಿಮಗೆ ಎಕ್ಸ್ಪ್ಲೇನ್ ಮಾಡೀನಿ ರೀ. ಇದ್ರಾಗ ಏನಾರೇ ನಿಮಗೆ ಚೇಂಜಸ್ ಮಾಡಿಕೊಂಡು ಇಲ್ಲ ಮಿಸ್ಟೇಕ್ ಆತಿತ್ತಂದ್ರೆ ವಿಷಯ ತಿಳ್ಕೊಂಡು ನಿಮಗೆ ತಕ್ಕಂತೆ ಟಾನಿಕ್ ಹಾಕೋರಿ ಖರೆ. ಬಟ್ ಏನದ ಈ ರೀತಿ ನನ್ನ ಅನುಭವದ ಮಾತುಗಳನ್ನು ಈ ವಿಡಿಯೋದಾಗ ಹೇಳೀನಿ ರೀ. ಅದಕ್ಕೆ ಈ ವಿಡಿಯೋ ಭಾಳ ದೊಡ್ಡದೈತ್ರಿ, ಬಟ್ ಎಲ್ಲರೂ ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.